2023 ಕಾಟೇರ ಮೂಲಕ ಒಂದೊಳ್ಳೆ ನೋಟಲ್ಲಿ ಕ್ಲೋಸ್ ಆಯಿತು. ಇನ್ನು ಈ ವರ್ಷ ಅಂದರೆ 2024ರಲ್ಲಿ ಆಲ್ಮೋಸ್ಟ್ ಎಲ್ಲ ಹೀರೋಗಳದ್ದು ಒಂದೊಂದು ಮೂವಿ ಬರುತ್ತೆ. ಅದರಲ್ಲಿ ಬಹು ನಿರೀಕ್ಷಿತ ಸಿನಿಮಾಗಳ ಬಗ್ಗೆ ನಾನು ಇವತ್ತು ಮಾತಾಡ್ತೀನಿ. ಇದು ಕೇವಲ ನನ್ನ ಪರ್ಸನಲ್ ಒಪಿನಿಯನ್ ಆಗಿರುತ್ತೆ. Number 1 in the list, Kantara Chapter 1, ಅಂದ್ರೆ ಕಾಂತಾರ ಪಾರ್ಟ್ 2. ಕಾಂತಾರ ಪಾರ್ಟ್ 1 ಪ್ಯಾನ್ ಇಂಡಿಯಾ ಸಕ್ಸಸ್ ಆದ ನಂತರ ರಿಷಬ್ ಶೆಟ್ಟಿ ಅವರು ಈ ಸ್ಕ್ರಿಪ್ಟ್ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಅನ್ಕೊಂಡಂಗೆ ಆದ್ರೆ ಈ ಮೂವಿ ಕೂಡ ಇದೇ ವರ್ಷದಲ್ಲಿ ರಿಲೀಸ್ ಆಗುತ್ತೆ. ಇನ್ನು ಟೆಕ್ನಿಕಲ್ ಟೀಮ್ ಆಲ್ಮೋಸ್ಟ್ ಕಾಂತಾರ ಪಾರ್ಟ್ 1 ಯಾರ್ಯಾರಿದ್ರು ಅವರೇ ಇದ್ದಾರೆ. ಅಜನೀಶ್ ಅವರು ಕೂಡ ಈ ಮೂವಿಯಲ್ಲಿ ಕಂಟಿನ್ಯೂ ಆಗ್ತಿದ್ದಾರೆ. ಕರೆಕ್ಟ್ ಆಗಿ ಇರೋ ಸ್ಕ್ರಿಪ್ಟ್ ಬಿತ್ತು ಅಂದ್ರೆ ಈ ಮೂವಿ ಗ್ಯಾರಂಟಿ 2000 ಕ್ರೋರ್ಸ್ ಮಾಡುತ್ತೆ. ನೋಡೋಣ ರಿಷಬ್ ಶೆಟ್ಟಿ ಅವರು ಏನ್ ಕುಕ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಒಟ್ನಲ್ಲಿ ಈ ಮೂವಿಯಿಂದ ಕನ್ನಡ ಇಂಡಸ್ಟ್ರಿಗಂತೂ ಒಂದು ಒಳ್ಳೆ ಹೆಸರು ಬರುತ್ತೆ. ಇನ್ the list, Richard Antony. ಇದು ಉಳಿದವರು ಕಂಡಂತೆಯ ಪ್ರೀಕ್ವೆಲ್ ಮತ್ತೆ ಸೀಕ್ವೆಲ್ ಆಗಿರುತ್ತೆ. ಈ ಸಿನಿಮಾಗೂ ಕೂಡ ಅದೇ ಟೆಕ್ನಿಕಲ್ ಟೀಮ್ ಕಂಟಿನ್ಯೂ ಮಾಡ್ತಿದೆ. ಅಂದರೆ ಅಜನೀಶ್ ಲೋಕನಾಥ್ ಅವರು ಮತ್ತೆ ಕರಮ್ ಚಾವ್ಲಾ ಅವರು ಸಿನಿಮಾಟೋಗ್ರಫರು. ಹೊಂಬಾಳೆ ಫಿಲ್ಮ್ಸ್ ಅವರು ಸಿನಿಮಾದ ಗ್ಲಿಂಪ್ಸ್ ಕೂಡ ರಿಲೀಸ್ ಮಾಡಿದ್ರು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ರಕ್ಷಿತ್ ಶೆಟ್ಟಿ ಅಂತ ಪ್ರತಿಭಾವಂತ ನಿರ್ದೇಶಕನಿಗೆ ಹೊಂಬಾಳೆ ಫಿಲ್ಮ್ಸ್ ಅಂತ ಇಂಡಿಯಾ ನೇಮ್ ಇರೋ ಒಂದು ಬ್ಯಾನರ್ ಸಿಕ್ಕಿದಾಗ ಆ ಮೂವಿ ಯಾವ ರೇಂಜ್ಗೆ ಹೆಸರು ಮಾಡುತ್ತೆ ಅನ್ನೋದನ್ನ ನೋಡಬೇಕು. ಉಳಿದವರು ಕಂಡಂತೆ ಮೂವಿ ಫ್ಲಾಪ್ ಆದರೂ ಕೂಡ ಅದಕ್ಕೆ ಸೀಕ್ವೆಲ್ ಪ್ರೀಕ್ವೆಲ್ ತೆಗಿತಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇನ್ನಂತ ಕಲ್ಟ್ ಕ್ಲಾಸಿಕ್ ಇರಬೇಡ ಆ ಮೂವಿ. ಈ ಉಳಿದವರು ಕಂಡಂತೆ ಮೂವಿನ ತಮಿಳು ಮತ್ತೆ ಮಲಯಾಳಮಲ್ಲಿ ನಿವಿನ್ ಪೌಲಿ ಅವರು ರೀಮೇಕ್ ಕೂಡ ಮಾಡಿದ್ರು. ಒಂದು ಫ್ಲಾಪ್ ಮೂವಿನ ರೀಮೇಕ್ ಮಾಡೋದಂದ್ರೆ ಏನ್ ಗುರು? ಆ ಮೂವಿಗೆ ರಿಚಿ ಅಂತ ಹೆಸರಿಟ್ಟಿದ್ರು. ಮೇ ಬಿ ಅವರು ರಿಚಿ ಅಂತ ಹೆಸರಿಡದೇ ಇದ್ದಿದ್ರೆ ಈ ಪಾರ್ಟ್ 2 ಅಂದ್ರೆ ಉಳಿದವರು ಕಂಡಂತೆ ನೆಕ್ಸ್ಟ್ ಪಾರ್ಟ್ 2 ರಿಚರ್ಡ್ ಆಂಟನಿಗೆ ರಿಚಿ ಅಂತಾನೆ ಹೆಸರಿಡ್ತಿದ್ರೇನೋ ರಕ್ಷಿತ್ ಶೆಟ್ಟಿ ಅವರು. ಇನ್ the list, ಯುವ. ಈ ಮೂವಿ ಯುವ ರಾಜ್ಕುಮಾರ್ ಅವರ ಡೆಬ್ಯೂ ಮೂವಿ ಆಗಿರಲಿದೆ. ಇದನ್ನ ಡೈರೆಕ್ಟ್ ಮಾಡ್ತಿರೋರು ಸಂತೋಷ್ ಆನಂದರಾಮ್ ಅವರು. I think ಅಣ್ಣವ್ರ ಫ್ಯಾಮಿಲಿಯಿಂದ ಬರ್ತಿರೋ ಲಾಸ್ಟ್ ಹೀರೋ ಇವರೇ ಅನ್ಸುತ್ತೆ. ಅದಕ್ಕೆ ಇವ್ರ ಮೇಲೆ ಸ್ಕೈ ಲೆವೆಲ್ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅಫ್ಕೋರ್ಸ್ ಸಂತೋಷ್ ಆನಂದರಾಮ್ ಅವರಂತ ಕ್ರಿಯೇಟಿವ್ ಡೈರೆಕ್ಟರ್ ಸಿಕ್ಕಿರ್ಬೇಕಂದ್ರೆ ಒಬ್ಬ ಡೆಬ್ಯೂಟೆಂಟ್ಗೆ ಇದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಇನ್ನೇನ್ ಬೇಕು ಹೇಳಿ? ನೋಡೋಣ ಯುವ ರಾಜ್ಕುಮಾರ್ ಅವರು ಅದನ್ನ ಯಾವ ತರ ಪ್ರೂವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈ ಸಿನಿಮಾನ ಹೊಂಬಾಳೆ ಫಿಲ್ಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಇದೆ. ಮೂವಿ ಮೇ ಬಿ ಮಾರ್ಚಲ್ಲಿ ರಿಲೀಸ್ ಆಗ್ಬೋದು. 4 in the list, Bhairathi Ranagal. ಈ ಮೂವಿ ಮಫ್ತಿಯ ಪ್ರೀಕ್ವೆಲ್ ಮತ್ತು ಸೀಕ್ವೆಲ್ ಆಗಿರುತ್ತೆ. ಈ ಮೂವಿ ಶಿವಣ್ಣವರ 125ನೇ ಸಿನಿಮಾ ಆಗಿದ್ದಿದ್ರೆ ತುಂಬಾ ಚೆನ್ನಾಗಿರೋದು. The movie is not at all deserved for 125th movie of Shivanna. ಪಾಪ ಶಿವಣ್ಣ ಅವ್ರಿಗೆ 125th ಮೂವಿನೂ ಕೈ ಕೊಡ್ತು, 100th movie Jogayya ಕೂಡ ಕೈ ಕೊಡ್ತು. ಶಿವಣ್ಣ ಅವರ 50ನೇ ಸಿನಿಮಾ ತುಂಬಾ ಚೆನ್ನಾಗಿತ್ತು, 47 ಮೂವಿ. ಅವ್ರ ಕೆರಿಯರ್ ಅಲ್ಲಿ ಈ ಮೂವಿ ಒಂದು ಮೈಲ್ ಸ್ಟೋನ್ ಆಗೋಯ್ತು. ಕಮಿಂಗ್ ಬ್ಯಾಕ್ ಟು ಭೈರತಿ ರಣಗಲ್, ಈ ಮೂವಿನ ಶಿವಣ್ಣ ಅವರು ಅವ್ರ ಓಮ್ ಬ್ಯಾನರ್ ಅಲ್ಲೇ ಮಾಡ್ತಿದ್ದಾರೆ. ನರ್ತನ್ ಸರ್, ಬೇರೆ ಏನ್ ಬೇಡ, ಶಿವಣ್ಣ ಅವ್ರನ್ನ ಮಫ್ತಿ ಮೂವಿಯಲ್ಲಿ ಯಾವ ಥರ ತೋರಿಸಿದ್ರಿ ಅದೇ ಥರ ಒಂದು 10 ಸೀನ್ ಇಟ್ಬಿಡಿ ಮೂವಿಯಲ್ಲಿ ಸಾಕು. 5 ಇನ್ the list, UI. ಈ ಮೂವಿನ ಉಪ್ಪಿ ಸರ್ ಡೈರೆಕ್ಟ್ ಮಾಡ್ತಿದ್ದಾರೆ. ನೀವು ಈ ರೀಸೆಂಟ್ ಉಪ್ಪಿ ಸರ್ ಡೈರೆಕ್ಷನ್ ನ ಗಮನಿಸಿದ್ರೆ, ಅಂದ್ರೆ ಉಪ್ಪಿ 2 ಮತ್ತೆ ಸೂಪರ್ ಮೂವಿಗಳನ್ನ ಗಮನಿಸಿದ್ರೆ, ಹಳೆ ಉಪೇಂದ್ರ ಅವರ ಒಂದು ಫ್ಲೇವರ್ ಕಾಣಿಸಲ್ಲ. I mean, ತುಂಬಾ ಸಪ್ಪೆ ಅನ್ಸುತ್ತೆ ಎರಡು ಮೂವಿಗಳು. ಬಟ್ ಅವರ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿರೋದು ಎ ಉಪೇಂದ್ರ ತರ ಸಿನಿಮಾಗಳನ್ನೇ. ಬಟ್ UI ಮೂವಿಯ ಗ್ಲಿಂಪ್ಸು ತುಂಬಾ ಪ್ರಾಮಿಸಿಂಗ್ ಆಗಿದೆ. ಅದ್ರ ಜೊತೆಗೆ ಲಹರಿ ಅಂತ ಒಂದು ದೊಡ್ಡ ಸಂಸ್ಥೆ ಈ ಸಿನಿಮಾನ ನಿರ್ಮಿಸ್ತಿದೆ ಅಂದ್ರೆ ಗ್ಯಾರಂಟಿ ಮೇಕಿಂಗ್ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಉಪೇಂದ್ರ ಅವರ ರೀಸೆಂಟ್ ಇಂಟರ್ವ್ಯೂಗಳನ್ನ ಗಮನಿಸಿದ್ರೆ ತುಂಬಾನೇ ಕಾನ್ಫಿಡೆಂಟ್ ಆಗಿ ಮಾತಾಡಿದ್ದಾರೆ ಈ ಮೂವಿ ಬಗ್ಗೆ. ಅದರಿಂದಾನೇ ನನಗೂ ಕೂಡ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ ಈ ಮೂವಿ ಮೇಲೆ. ಇನ್ನು ಈ ಸಿನಿಮಾಗೂ ಕೂಡ ಅಜನೀಶ್ ಲೋಕನಾಥ್ ಅವರೇ ಮ್ಯೂಸಿಕ್ ಕೊಡ್ತಿದ್ದಾರೆ. ನೀವು ಗಮನಿಸಿದ್ರೆ ನಾನು ಇಲ್ಲಿವರೆಗೂ ಹೇಳಿದ ಐದು ಸಿನಿಮಾಗಳಿಗೂ ಕೂಡ ಅಜನೀಶ್ ಅವರೇ ಮ್ಯೂಸಿಕ್ ಮಾಡ್ತಿದ್ದಾರೆ. ಮೋಸ್ಟ್ ಹ್ಯಾಪನಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಯಾರಪ್ಪ ಅಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಇವರೇ. 6 in the list, Devil. ಇದು ಡಿ ಬಾಸ್ ಅವರ ಈ ವರ್ಷ ರಿಲೀಸ್ ಆಗಲಿರುವ ಸಿನಿಮಾ. ಟೈಟಲ್ ತುಂಬಾನೇ ಮಾಸಿಯಾಗಿದೆ. ಮಿಲನಾ ಪ್ರಕಾಶ್ ಅವರು ಇಲ್ಲಿವರೆಗೂ ಕ್ಲಾಸ್ ಸಿನಿಮಾಗಳನ್ನೇ ತಕೊಂಡ್ ಬಂದಿದ್ದಾರೆ. ಫಸ್ಟ್ ಟೈಮ್ ಒಂದು ಮಾಸ್ ಮೂವಿನ ಟ್ರೈ ಮಾಡ್ತಿದ್ದಾರೆ. ದರ್ಶನ್ ಅವ್ರಿಗೆ ಡೆವಿಲ್ ಅನ್ನೋ ಟೈಟ್ಲ್ ತುಂಬಾನೇ ಸೂಟ್ ಆಗ್ತಿದೆ. ಪ್ರಕಾಶ್ ಅವರು ದರ್ಶನ್ ಅವ್ರನ್ನ ಎಷ್ಟು ಡೆವಿಲ್ ಆಗಿ ತೋರಿಸ್ತಾರೆ ಅನ್ನೋದನ್ನ ಮೂವಿಯಲ್ಲೇ ನೋಡೋಣ. ಇನ್ನು ಈ ಸಿನಿಮಾಗೂ ಕೂಡ ಬಿ ಅಜನೀಶ್ ಅವರೇ ಮ್ಯೂಸಿಕ್ ಕೊಡ್ತಿದ್ದಾರೆ. ಫಸ್ಟ್ ಟೈಮ್ ದರ್ಶನ್ ಸರ್ ಮ್ಯೂಸಿಕ್ ಮಾಡ್ತಿದ್ದಾರೆ ಅವರು. ಇನ್ನು ದರ್ಶನ್ ಅವರ ಸಿನಿಮಾಗಳು ಚೆನ್ನಾಗಿದ್ರೆ ಅವರ ಫ್ಯಾನ್ಸ್ ಯಾವ ತರ ಹಿಟ್ ಮಾಡ್ತಾರೆ ಅನ್ನೋದು ನಿಮಗೆ ಕಾಟೇರ ಮೂಲಕ ಅವರು ತಿಳಿಸಿದ್ದಾರೆ ಆಲ್ರೆಡಿ. ನೋಡೋಣ ಪ್ರಕಾಶ್ ಅವ್ರು ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. Number 7 in the list, Max Kichcha 46. ಈ ಮೂವಿನ ವಿಜಯ್ ಕಾರ್ತಿಕೇಯನ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ತಮಿಳಿನ ಪ್ರಖ್ಯಾತ ನಿರ್ಮಾಣ ಸಂಸ್ಥೆಯಾದ ಕಲೈಪುಲಿ ಎಸ್ ತನು ಅವರು ನಿರ್ಮಾಣ ಮಾಡ್ತಿದ್ದಾರೆ. ಈ ಮೂವಿಗೂ ಕೂಡ ಅಜನೀಶ್ ಅವರೇ ಮ್ಯೂಸಿಕ್ ಮಾಡ್ತಿದ್ದಾರೆ. ಏಳನೇ ಸಿನಿಮಾ ಗುರು. ಸಿನಿಮಾದ ಗ್ಲಿಂಪ್ಸ್ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಈ ಮೂವಿದು ಒನ್ ಲೈನ್ ಸ್ಟೋರಿನ ಆಲ್ರೆಡಿ ರಿವೀಲ್ ಮಾಡ್ಬಿಟ್ಟಿದ್ದಾರೆ. IMDb ಅಲ್ಲಿ ಮತ್ತೆ ಬುಕ್ ಮೈ ಶೋ ಕೂಡ ಅದಿದೆ, ಹೋಗಿ ನೋಡಿ ಬೇಕಂದ್ರೆ. ಈ ಮೂಲಕ ಕನ್ಫರ್ಮ್ ಆಗಿದ್ದೇನೆಂದ್ರೆ ಸುದೀಪ್ ಅವರು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಈ ಮೂವಿಯಲ್ಲಿ. ಈ ಮೂವಿ ಕನ್ನಡ ಮತ್ತು ತಮಿಳು ಎರಡು ಲ್ಯಾಂಗ್ವೇಜ್ ಅಲ್ಲೂ ರೆಡಿ ಆಗ್ತಿದೆ. ನೋಡೋಣ ಎಷ್ಟು ಬೇಗ ರಿಲೀಸ್ ಮಾಡ್ತಾರೆ ಈ ಮೂವಿನ ಅಂತ. 8 in the list, Bagheera. ಈ ಮೂವಿ ಕಥೆನ ಬರೆದಿರೋದು ಪ್ರಶಾಂತ್ ನೀಲ್ ಅವರು, ಡೈರೆಕ್ಟ್ ಮಾಡ್ತಾ ಇರೋದು ಡಾಕ್ಟರ್ ಸೂರ್ಯ ಅವರು. ಡಾಕ್ಟರ್ ಸೂರ್ಯ ಅವರು ಯಶ್ ಅವ್ರಿಗೆ ಈ ಹಿಂದೆ ಲಕ್ಕಿ ಅನ್ನೋ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, KGF time ಅಲ್ಲಿ ಪ್ರಶಾಂತ್ ನೀಲ್ ಅವ್ರ ಜೊತೆನೆ ಇದ್ರು. ಅದಕ್ಕೆ ಇರಬೇಕು ಪ್ರಶಾಂತ್ ನೀಲ್ ಅವರು ಇವ್ರ ನೇಮ್ ಸಜೆಸ್ಟ್ ಮಾಡಿರೋದು. ಇನ್ನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಹೊಂಬಾಳೆ ಫಿಲ್ಮ್ಸ್ ಅವರು. ಮೇ ಬಿ ಪಾನ್ ಇಂಡಿಯಾ ಆಗ್ಬೋದೇನೋ, ಗೊತ್ತಿಲ್ಲ. ಈ ಮೂವಿ ಬಗ್ಗೆ ರೀಸೆಂಟ್ ಆಗಿ ಯಾವುದೇ ರೀತಿ ಅಪ್ಡೇಟ್ಸ್ ಇಲ್ಲ. In the list, Bheema. Duniya Vijay ಅವರ, ಸಾರಿ, ದುನಿಯಾ ವಿಜಯ್ ಅಂತ ಹೇಳಬೇಕೋ ಇಲ್ವೋ ಗೊತ್ತಿಲ್ಲ, ಇತ್ತೀಚೆಗೆ ಅವ್ರನ್ನೆಲ್ಲರೂ ವಿಜಯ್ ಕುಮಾರ್ ಅಂತಾನೆ ಕರೀತಿದ್ದಾರೆ. ಅವರು ಕೂಡ ಅವರ ಸ್ಕ್ರೀನ್ ನೇಮ್ನ ವಿಜಯ್ ಕುಮಾರ್ ಅಂತ ಬದಲಾಯಿಸ್ಕೊಂಡಿದ್ದಾರೆ ಈಗ. ಇವರ ಈ ಹಿಂದಿನ ಡೈರೆಕ್ಟೆಡ್ ಸಿನಿಮಾ ಸಲಗ. ಇವರ ಹತ್ರ ಇಂಥ ಒಂದು ಡೈರೆಕ್ಷನ್ ಸ್ಕಿಲ್ಸ್ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ನಾನಂತೂ ಸಲಗ ಮೂವಿ ನೋಡಿ ತುಂಬಾನೇ ಇಂಪ್ರೆಸ್ ಆಗ್ಬಿಟ್ಟೆ. ಬಹುಶಃ ವಿಜಯ್ ಸರ್ ಸೂರ್ಯ ಅವರ ಡೈರೆಕ್ಷನ್ ಅಲ್ಲಿ ಬಿಟ್ರೆ ಅಷ್ಟು ಚೆನ್ನಾಗಿ ಅವ್ರನ್ನ ಅಷ್ಟು ರಾಗಿ ತೋರಿಸಿರೋದು ಅವರೇ ಸಲಗ ಮೂವಿಯಲ್ಲಿ. ಸೊ ಇವರ ಮೇಲಿರೋ ನಂಬಿಕೆಯಿಂದಾನೇ ಭೀಮಾ ಮೇಲೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಆಗಿದೆ. ಬಟ್ ಯಾಕೋ ತುಂಬಾನೇ ಡಿಲೇ ಆಗ್ತಿದೆ ಮೂವಿ. ಈಗಾಗಲೇ ತುಂಬಾನೇ ಮೂವೀಸ್ ಕ್ಯೂ ಕಟ್ಟಿ ನಿಂತಿದ್ದಾವೆ. ಅದ್ರ ಜೊತೆಗೆ ಈ ಮೂವಿ ಕೂಡ. ಈಗ ಸಂಕ್ರಾಂತಿ ಟೈಮಲ್ಲಿ ಟೈಮ್ ಇತ್ತು, ರಿಲೀಸ್ ಮಾಡ್ಬೋದಾಗಿತ್ತು. ಇನ್ನು ನೆಕ್ಸ್ಟ್ ಮಂತ್ ಎಲ್ಲ ಟೈಮ್ ಇದೆ. ಒಬ್ಬೊಬ್ರೆ ಒಬ್ಬೊಬ್ರೆ ಈಗ್ಲಿಂದಾನೇ ರಿಲೀಸ್ ಮಾಡ್ಕೊಂಡು ಹೋದ್ರೆ ಮುಂದೆ ಬರೋ ಸಿನಿಮಾಗಳಿಗೆ ತೊಂದರೆ ಆಗಲ್ಲ ಅನ್ನೋದು ನನ್ನ ಅನಿಸಿಕೆ.
10 in the list Ranganayaka. ಈ ಮೂವಿ ಜಗ್ಗೇಶ್ ಅವರು ಆಕ್ಟ್ ಮಾಡಿ ಗುರುಪ್ರಸಾದ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಹ್ಯಾಟ್ರಿಕ್ ಆಗ್ಬೋದು ಈ ಸಿನಿಮಾ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ. ಗುರುಪ್ರಸಾದ್ ಅವರು ಒಬ್ಬ ಒಳ್ಳೆ ಪ್ರತಿಭಾವಂತ ಡೈರೆಕ್ಟರ್, ಬಟ್ ಯಾಕೋ ಕಂಟಿನ್ಯೂ ಸಿನಿಮಾಗಳನ್ನ ಮಾಡಲ್ಲ, ತುಂಬಾನೇ ಟೈಮ್ ತಗೊಂತಾರೆ ಒಂದು ಮೂವಿನ ಕಂಪ್ಲೀಟ್ ಮಾಡೋದಕ್ಕೆ. ಇನ್ನು ಒಂದು ವರ್ಗ ಅಂತ ಸಿನಿಮಾಗಳಿಗಂತಾನೆ ಕಾಯ್ತಾ ಇರುತ್ತೆ. ನೋಡೋಣ ಎಷ್ಟು ಬೇಗ ರಿಲೀಸ್ ಮಾಡ್ತಾರೆ ಅಂತ. Number 11 in the list Martin. ಇದು ಧ್ರುವ ಸರ್ಜಾ ಮತ್ತು ಎ ಪಿ ಅರ್ಜುನ್ ಅವರ ಕಾಂಬಿನೇಷನ್ ನ ಎರಡನೇ ಸಿನಿಮಾ. ಇವರಿಬ್ಬರ ಕಾಂಬಿನೇಷನ್ ನಲ್ಲಿ ಬಂದಂತ ಅದ್ದೂರಿ ಸಿನಿಮಾ ತುಂಬಾನೇ ಅದ್ದೂರಿಯಾಗಿ ಓಡ್ತು. ಈ ಮೂವಿ ಬಗ್ಗೆ ನನಗೆ ತುಂಬಾನೇ ಲಿಮಿಟೆಡ್ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ ಎಕ್ಸ್ಪೆಕ್ಟೇಷನ್ ನ ಮೀರಿ ಈ ಸಿನಿಮಾ ಹಿಟ್ಟಾಯ್ತು ಅಂದ್ರೆ ತುಂಬಾನೇ ಖುಷಿ. ಲಿಸ್ಟ್ ಕೆಡಿ. ಇದು ಡೈರೆಕ್ಟರ್ ಪ್ರೇಮ್ ಮತ್ತು ಧ್ರುವ ಸರ್ಜಾ ಅವರ ಸಿನಿಮಾ. ಈ ಸಿನಿಮಾನ ಕೆವಿಎನ್ ಪ್ರೊಡಕ್ಷನ್ಸ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ತುಂಬಾನೇ ದೊಡ್ಡ ಸಂಸ್ಥೆ. ಇವರೇ ಯಶ್ ಅವರ ಟಾಕ್ಸಿಕ್ ಮೂವಿನ ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ನನಗೆ ಈ ಸಿನಿಮಾ ಮೇಲೂ ಕೂಡ ಮಿನಿಮಮ್ ಎಕ್ಸ್ಪೆಕ್ಟೇಷನ್ಸ್ ಇದೆ. ಮೂವಿ ಚೆನ್ನಾಗಿರ್ಲಿ ಅಂತ ಹಾರೈಸ್ತೀನಿ. ಧ್ರುವ ಸರ್ಜಾ ಅವರು ಅವರ 100% ಎಫರ್ಟ್ ನ ಹಾಕ್ತಾ ಬಂದಿದ್ದಾರೆ. ಇವ್ರಿಗೆ ಒಳ್ಳೆ ಸ್ಕ್ರಿಪ್ಟ್ ಬಿದ್ದಿದ್ರೆ ಇನ್ನೂ ದೊಡ್ಡ ಸ್ಥಾನದಲ್ಲಿ ಇರ್ತಾ ಇದ್ರು. ಮಾರ್ಟಿನ್ ಮತ್ತು ಕೆಡಿ ಈ ಎರಡು ಮೂವಿಗಳು ಕೂಡ ಬ್ಲಾಕ್ ಬಸ್ಟರ್ ಆಗ್ಲಿ. ಅಲ್ಲದೆ ಇನ್ನು ಸಾಕಷ್ಟು ಸದಭಿರುಚಿಯ ಸಿನಿಮಾಗಳು ಬರೋದಿದೆ. ಮೊದಲೇ ಹೇಳಿದ ಹಾಗೆ ಇದು ಕೇವಲ ನನ್ನ ಪರ್ಸನಲ್ ಲಿಸ್ಟ್ ಆಗಿರುತ್ತೆ. ಲಿಸ್ಟ್ ಅಲ್ಲಿರೋ ಎಲ್ಲಾ ಸಿನಿಮಾಗಳು ಸೂಪರ್ ಹಿಟ್ ಆಗ್ಲಿ ಅಂತ ಹಾರೈಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.